ಶ್ರೀ ಬಸವ ವಾಹಿನಿ ವೀಕ್ಷಕ ಬಂಧುಗಳಿಗೆ ನಮಸ್ಕಾರಗಳು, ಶರಣು ಶರಣಾರ್ಥಿ. ಶ್ರೀ ಬಸವ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಖಾನಾವಳಿ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಅಂಬಿಕಾ. ವೀಕ್ಷಕ ಬಂಧುಗಳೇ, ನೀವು ಇತ್ತೀಚಿನ ದಿನಗಳಲ್ಲಿ ಯಾರ ಹತ್ರ ಆದರೂ ಮಾತಾಡ್ತಾ ಕೇಳಿ ನೋಡಿ, ನಿಮಗೆ ಅಡುಗೆ ಮಾಡೋದ್ರಲ್ಲಿ ಅಜ್ಜಿ ಮಾಡೋ ಥರ ರುಚಿ ಬರ್ತಾ ಇದೆಯಾ, ಅಮ್ಮ ಮಾಡೋ ಥರ ರುಚಿ ಬರ್ತಾ ಇದೆಯಾ ಅಂತ. ಇಲ್ಲ, ಹಳೇ ಕಾಲದ ರುಚಿ ರುಚಿ ಮಾತ್ರ ಅಲ್ಲ, ಆರೋಗ್ಯಪೂರ್ಣವಾಗಿರುತ್ತಿದ್ದವು. ಇತ್ತೀಚಿನ ದಿನಗಳಲ್ಲಿ ಅಡುಗೆ ಎಂದರೆ ಪುಸ್ತಕದ ಅಡುಗೆ. ಪುಸ್ತಕ ನೋಡಿ ತಮ್ಮ ತಮ್ಮ ಹವ್ಯಾಸಕ್ಕಾಗಿ ಮಾಡಿಕೊಳ್ಳುವ ಅಡುಗೆಗಳು. ಬನ್ನಿ ವೀಕ್ಷಕರೇ, ನಮ್ಮ ಬಸವ ವಾಹಿನಿಯಲ್ಲಿ ನಿಮಗೋಸ್ಕರ ಹಳೆಯ ಪಾರಂಪರಿಕ ಸವಿರುಚಿ ಅಡಿಗೆಯನ್ನು ಪ್ರಸಾರ ಮಾಡುತ್ತಿದ್ದೇವೆ. ಅಡುಗೆ ಎಂದರೆ ಹೇಗಿರಬೇಕು? ಅಡುಗೆ ಎಂದರೆ ಮನೆ ಪೂರ್ತಿ ಘಮಘಮ ಅನ್ನುವಂತಿರಬೇಕು, ಎಲ್ಲರೂ ಉಂಡು ತೃಪ್ತಿ ಪಡುವಂತಿರಬೇಕು. ಅಡುಗೆ ಎನ್ನುವುದು ಒಂದು ಕಲೆ, ಕೈಗುಣ ಎಂದು ಹೇಳುತ್ತಾರೆ. ನಿಜ. ಅಂತಹ ಸವಿರುಚಿ ಅಡುಗೆಯನ್ನು ಮಾಡಲು ಇಂದು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಲಕ್ಷ್ಮಿಯವರು. ಅವರಿಗೆ ನಮ್ಮ ಖಾನಾವಳಿಯ ವೀಕ್ಷಕರ ಪರವಾಗಿ ತುಂಬು ಹೃದಯದ ಸ್ವಾಗತ ಸುಸ್ವಾಗತ, ಶರಣು ಶರಣಾರ್ಥಿ. ಮ್ಯಾಮ್ ಮ್ಯಾಮ್ ಎಲ್ಲಿಂದ ಬಂದಿರೋದು ನೀವು?
ಶರಣು ಶರಣಾರ್ಥಿ. ನಾವು ಚಿಕ್ಕಬಾಣಾವರ ದ್ವಾರಕಾ ನಗರದಿಂದ ಬಂದಿದ್ದೀವಿ ಮೇಡಮ್. ಹಾಂ, ದ್ವಾರಕಾ ನಗರದಿಂದ ಮೇಡಮ್.
ಚಿಕ್ಕಬಾಣಾವರ ದ್ವಾರಕಾ ನಗರದಿಂದ. ಓಕೆ, ಏನು ಮಾಡಿ ತೋರಿಸ್ತಿದ್ದೀರಾ ನಾವು?
ಮೇಡಮ್, ಇವತ್ತು ನಾನು ಸಿರಿಧಾನ್ಯದಿಂದ ಮುದ್ದೆ ಮುದ್ದೆ ಮಾಡ್ತಾಯಿದ್ದೀನಿ ಮತ್ತು ಬಸ್ಸಾರು ಮಾಡ್ತಾಯಿದ್ದೀನಿ.
ಹ್ಞೂ ಮುದ್ದೆ ಮತ್ತು ಬಸ್ಸಾರು, ಅದು ಸಿರಿಧಾನ್ಯಗಳನ್ನು ಯೂಸ್ ಮಾಡ್ಕೊಂಡು ಮಾಡ್ತಾ ಇದ್ದೀರಾ.
ಬಸ್ಸಾರು ಹೌದು, ಯೂಸ್ ಮಾಡ್ಕೊಂಡು ಮಾಡ್ತಾಯಿರೋದು
ಓಕೆ, ಅದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ ಅಂತ ಒಂದ್ಸಲ ತೋರಿಸ್ಬಿಡ್ತೀರಾ?
ಮೇಡಮ್. ಬಸ್ಸಾರು ಮಾಡೋದಕ್ಕೆ ನಾನು ಫಸ್ಟ್ ಅವರೆಕಾಳನ್ನ ಉಪ್ಪಾಕಿ ಬೇಯಿಸ್ಕೊಂಡಿದ್ದೀನಿ.
ಹಾಂ, ಓಕೆ.
ಮತ್ತು ಜೀರಿಗೆ, ಮೆಣಸು, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಈರುಳ್ಳಿ, ಹುಣಸೆಹಣ್ಣು, ಕಾಯಿ ಮತ್ತು ಟೊಮೆಟೊ, ಕೊತ್ತಿಮೀರಿ ಮತ್ತು ಇದು ಒಗ್ಗರಣೆಗೆ ಸಾಸಿವೆ ಇದರದ್ದು ಇಟ್ಕೊಂಡಿದ್ದೀನಿ ಮೇಡಮ್.
ಹ್ಞೂ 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 ಓಕೆ. ಹ್ಞೂ ಇಟ್ಕೊಂಡಿದ್ದೀರಾ? ಮೀನು ರಾಗಿ ಹಿಟ್ಟಿಟ್ಕೊಂಡಿದ್ದೀರಾ?
ರಾಗಿ ಹಿಟ್ಟು ಸ್ವಲ್ಪ ಮಾತ್ರ ಬೇಕಾಗುತ್ತೆ, ಅಷ್ಟು ಬೇಕಾಗಲ್ಲ.
ಹ್ಞೂ ಹಾಂ,
ಎಷ್ಟು ನೋಡ್ಕೊಂಡು ಅಷ್ಟು ಇದು ಮಾಡ್ಕೊಬೇಕು.
ಎಷ್ಟು ಮಾಡ್ಕೊಳ್ಳೋಣವಾ?
ಹ್ಞೂ ಹಾಂ ಮೇಡಮ್, ಒಂದು ಬಾಣಲಿ ಬೇಕಾಗಿತ್ತು ಒಂದು ಬಾಣಲಿ ಬೇಕಾಗಿತ್ತು.
ಓಕೆ, ಈಗ ಶುರು ಮಾಡ್ಕೊಳ್ಳೋಣ. ಮೊದಲನೇದಾಗಿ ನಿಮಗೆ ಏನು ಬೇಕು? ಬಾಣಲಿ ಬೇಕಾ?
ಹಾಂ ಮೇಡಮ್.
ಓಕೆ, ಈ ಕಡೆ ಸೈಡಲ್ಲಿ ಇಟ್ಕೊಂಡು ಬಿಡ್ತೀನಿ ಇದೆಲ್ಲ, ನೀವು ಕೇಳಿ ನಾನು ಕೊಡ್ತಾ ಹೋಗ್ತೀನಿ.
ಹಾಂ ಮೇಡಮ್.
ಈ ಬಾಣಲಿ ಸಾಕಾ?
ಹಾಂ ಸಾಕು ಮೇಡಮ್. ಎಣ್ಣೆ ಬೇಕಾಗಿತ್ತು ಮೇಡಮ್, ಸ್ವಲ್ಪ
ಎಣ್ಣೆ ಬೇಕಾ?
ಸ್ವಲ್ಪ ಎಣ್ಣೆ ಹಾಕಿದ್ರೆ ಸಾಕು.
ಹ್ಞೂ, ಇದೆಲ್ಲ ನಮ್ಮ ಹಳ್ಳಿ ಕಡೆ ಅಡುಗೆಗಳು ಅಲ್ವಾ, ತುಂಬ ರುಚಿ ರುಚಿಯಾಗಿ ಇರುತ್ತೆ.
ಹೌದು ಹೌದು ಮೇಡಮ್, ರುಚಿಯಾಗಿ. ಹೌದು ಮೇಡಮ್.
ಎಲ್ಲ ಕಾಳುಗಳಲ್ಲೂ ಮಾಡ್ಕೋಬೋದಾ?
ಹಾಂ ಮೇಡಮ್, ಮಾಡ್ಕೊಬೋದು. ಮಿಕ್ಸ್ ಕಾಳಲ್ಲೂ ಮಾಡ್ಕೊಬೋದು.
ಹ್ಞೂ
ನೆನೆಸ್ಬಿಟ್ಟು ಅದನ್ನು ಬೇಯಿಸ್ಬಿಟ್ಟು ಆಮೇಲೆ ಮಾಡ್ಕೊಬೋದು.
ಹ್ಞೂ
ಹಾಂ ಮೇಡಮ್.
ಮಾಡ್ಕೋಬೋದಾ? ಓಕೆ, ಹ್ಞೂ
ಮೇಡಮ್, ಇವಾಗ ಜೀರಿಗೆ ಕೊಡಿ. ಜೀರಿಗೆ, ಮೆ ಮೆಣಸು, ಒಂದು ಫ್ರೈ.
ಕೊಡ್ತೇನೆ.
ಹ್ಞೂ ಮತ್ತು ಈರುಳ್ಳಿ ಕೊಡಿ ಮೇಡಮ್.
ಹ್ಞೂ
ಅದು ದಪ್ಪ ಇದೆಯಲ್ಲ ಅದು ಕೊಡಿ.
ಓಕೆ,
ಹ್ಞೂ
ಸ್ವಲ್ಪ ದಪ್ಪಕ್ಕೆ ಕಟ್ ಮಾಡ್ಕೊಂಡಿದ್ದೀರಾ?
ಹಾಂ, ದಪ್ಪಾಗೆ ಕಟ್ ಮಾಡ್ಕೊಂಡಿದ್ದೀನಿ ಮೇಡಮ್.
ಓಕೆ. ಈರುಳ್ಳಿ, ಪೆಪ್ಪರು ಅದು ತುಂಬ ಹೆಲ್ತಿ ಅಲ್ವಾ?
ಈರುಳ್ಳಿ ಹೌದು ಮೇಡಮ್, ಇದು ಗಂಟ್ಲಿಗೆಲ್ಲ ತುಂಬ ಒಳ್ಳೆಯದು ಮೇಡಮ್.
ಜೀರಿಗೆ ಒಳ್ಳೆಯದು. ಇದು ಸಾಕಾ?
ಆಮೇಲೆ ಕರಿಬೇವು ಕೊಡಿ ಮೇಡಮ್.
ಕರಿಬೇವು ಕೊಡ್ಲಾ? ಹ್ಞೂ.
ಮತ್ತು ಹಸಿಮೆಣ್ಸಿನ್ಕಾಯಿ ಕೊಡಿ.
ಇದು ಕಟ್ ಮಾಡಿಟ್ಟಿರೋದು ಅಥವಾ ಹಾಗೆ ಇರೋದು ಕೊಟ್ಬಿಡ್ಲಾ?
ಹಾಂ, ಇಲ್ಲ, ರೀ ಹಾಗೆ ಇರೋದು ಕೊಡಿ.
ಎಷ್ಟು ಒಂದು ನಮಗೆ ಎಷ್ಟು ಬೇಕೋ ಡಿಪೆಂಡ್ ಆಗುತ್ತೆ, ಯಾಕೆಂದರೆ ಕಾಳು ಮೆಣಸು ಹಾಕಿದ್ದೀರಲ್ಲ.
ಮತ್ತು ನಮ್ಮ ಖಾರದ ಮೇಲೆ ಡಿಪೆಂಡ್ ಆಗುತ್ತೆ. ಹಾಂ, ಹೌದು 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 ಮೇಡಮ್. ಇದು ಸ್ವಲ್ಪ ಫ್ರೈ ಆಗಲಿ ಚೆನ್ನಾಗಿ.
ಹ್ಞೂ,
ಆಮೇಲೆ ನೆಕ್ಸ್ಟ್ ಲಾಸ್ಟಲ್ಲಿ ಟೊಮೆಟೊ ಹಾಕೋಣ. ಕಾಯಿ ಆಮೇಲೆ ಲಾಸ್ಟಲ್ಲಿ ಹಾಕೋಣ ಮೇಡಮ್.
ಇದು ಚೆನ್ನಾಗಿ ಫ್ರೈ ಮಾಡ್ಕೊಬೇಕಾ?
ಫ್ರೈ ಆಗಬೇಕು. ಹೌದು ಮೇಡಮ್.
ಓಕೆ ಮ್ಯಾಮ್, ಅದು ಫ್ರೈ ಆಗ್ತಾ
ಇದರಲ್ಲಿ ನಾನು ಇನ್ನೊಂದು ಇಂಪಾರ್ಟೆಂಟ್ ಏನಂದರೆ, ನಾನು ಬೆಳ್ಳುಳ್ಳಿ ಯೂಸ್ ಮಾಡ್ತಾಯಿಲ್ಲ ಮೇಡಮ್.
ಬೆಳ್ಳುಳ್ಳಿ ಮಾಡ್ತಾ ಇಲ್ಲ.
ಬೆಳ್ಳುಳ್ಳಿ ಯೂಸ್ ಮಾಡ್ತಾಯಿಲ್ಲ. ಬೇಕು ಅಂದರೆ ಅವ್ರು ಮಾಡ್ಕೊಬೋದು.
ಹಾಂ,
ಬೆಳ್ಳುಳ್ಳಿ ಯೂಸ್ ಮಾಡ್ದಂಗೆ ಬಸ್ಸಾರು ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ ಮೇಡಮ್.
ತೋರಿಸ್ಕೊಡ್ತಾ ಇದ್ದೀರಾ. ಓಕೆ ಮ್ಯಾಮ್, ಈಗ ಅದನ್ನು ಫ್ರೈ ಮಾಡ್ತಾ ನೀವು ಏನು ಮಾಡ್ತಾ ಇದ್ದೀರಾ ಪ್ರೊಫೆಷ್ನಲ್ಲಿ?
ಹಾಂ ಮೇಡಮ್.
ಏನು ಮಾಡ್ತಿದ್ದೀರಾ ನಮ್ಮ ವೀಕ್ಷಕರಿಗೆ ಹೇಳ್ತೀರಾ?
ಮೇಡಮ್, ನಾನು ಪ್ರೊಫೆಷನಲ್ಲಿ ಮೆಡಿಟೇಷನ್ನು ತುಂಬ ಮಾಡ್ತಾಯಿದ್ದೀನಿ ಮೇಡಮ್. ಡೈಲಿ ಡೈಲಿ ಮೆಡಿಟೇಷನು, ಆನಾಪಾನಸತಿ ಧ್ಯಾನ ಅಂತ ಮೆಡಿಟೇಷನ್ ಮಾಡ್ತಾಯಿದ್ದೀನಿ ಮೇಡಮ್.
ಹ್ಞೂ ಹ್ಞೂ ಓಕೆ.
ಅದು ಮೆಡಿಟೇಷನ್ ನನಗೆ ತುಂಬ ಹೆಲ್ಪ್ ಮಾ ಹೆಲ್ಪ್ ಆಗಿದೆ.
ಹ್ಞೂ ಓಕೆ.
ಫಸ್ಟು ನನಗೆ ತುಂಬ ಹುಷಾರಿರಲಿಲ್ಲ ಮೇಡಮ್.
ಹ್ಞೂ
ತುಂಬ ಹುಷಾರಿರಲಿಲ್ಲ ಅಂತಂದರೆ ನನಗೆ ಕಿಡ್ನಿ ಕಾಯಿಲೆ ಅಂತ ಇದೆ ಅಂತ ಡಾಕ್ಟರ್ ಹೇಳಿದರು.
ಹ್ಞೂ
ಆವಾಗ ತುಂಬ ಡಿಪ್ರೆಷನ್ಗೆ ಹೋಗ್ಬಿಟ್ಟಿದ್ವಿ.
ಹ್ಞೂ
ಫ್ಯಾಮಿಲಿ ಎಲ್ಲ ತುಂಬ ಚೆನ್ನಾಗಿದೆ, ಬಟ್ ಡಾಕ್ಟರು ಹೇಳಿದ್ದು ಆರು ತಿಂಗಳಷ್ಟೇ ಟೈಮು ಅಂತ ಹೇಳಿದರು.
ಹ್ಞೂ
ಆವಾಗ ಈ ಮೆಡಿಟೇಷನ್ನು ನನಗೆ ಸಿಕ್ತು ಮೇಡಮ್. ಕೈ ಇದು ಇದು ಬಂದು ಆನಾಪಾನ ಸತಿ ಧ್ಯಾನ ಅಂತ ಮೇಡಮ್.
ಹ್ಞೂ ಹ್ಞೂ
ಇದು ಪಿರಮಿಡ್, ಕನಕಪುರದಲ್ಲಿ ಪಿರಮಿಡ್ ಇದೆ.
ಹ್ಞೂ
ಒಬ್ಬರು ಹೇಳಿದ್ರು ನನಗೆ, ಹಿಂಗೆ ಕನಕಪುರದಲ್ಲಿ ಪಿರಮಿಡ್ ಇದೆ, ಹೋಗಿ ಮಾಡಿ ನಿಮಗೆಲ್ಲ ಕ್ಲಿಯರ್ ಆಗುತ್ತೆ ಅಂತ ಹೇಳಿದ್ರು.
ಹ್ಞೂ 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 ಓಕೆ.
ಕಾಯಿಲೆ ಎಲ್ಲ ಮೇಲಾಗುತ್ತೆ ಅಂದರು. ಮೇಡಮ್, ಇದು ಟೊಮೆಟೊ ಬೇಕಾಗಿತ್ತು ಸ್ವಲ್ಪ. ಹ್ಞೂ ಆವಾಗ ಅಲ್ಲಿ ಹೋಗಿ ನಾನು ಮೆಡಿಟೇಷನು ಪಿರಮಿಡಲ್ಲಿ ಕುತ್ಕೊಂಡು ಮೆಡಿಟೇಷನ್ ಮಾಡಿದಾಗ ತುಂಬ ಎನರ್ಜಿ ಇತ್ತು ಅದರಲ್ಲಿ.
ಹ್ಞೂ ಓಕೆ.
ಹಾಗೆ ಮನೆಯಲ್ಲಿ ಅಳವಡಿಸ್ಕೊಂಡೆ ನಾನು ಅದನ್ನು.
ಹ್ಞೂ
ಅಳವಡಿಸ್ಕೊಂಡಾಗ ಫಾರ್ಟಿ ಒನ್ ಡೇಸ್ ಅಷ್ಟರಲ್ಲಿ ನನಗೆ ಕಾಯಿಲೆ ಎಲ್ಲ ಪೂರ್ತಿ ಮೇಲಾಗಿತ್ತು ಮೇಡಮ್.
ಹುಷ್ ಕ್ಲಿಯರ್ ಆಗಿತ್ತಾ?
ಅಷ್ಟು ಎಷ್ಟು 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 ಡಿಪ್ರೆಷನ್ ಇದ್ದೆ ಅಂದರೆ ಕ್ರಿಯೇಟಿನು ತುಂಬ ಲ ಜಾಸ್ತಿ ಆಗಿತ್ತು.
ಹ್ಞೂ ಹ್ಞೂ ಹ್ಞೂ
ಪ್ಲಸ್ ಅದಾದಮೇಲೆ ನಾನು ಇನ್ನೇನು ಹೆಜ್ಜೆ ಇಡ್ಬಿಟ್ಟು ಬಿಡಬೇಕಾಗಿತ್ತು, ಏನಕ್ಕೆ, ಡಯಾಲಿಸಸ್ಗೆ.
ಓಕೆ.
ಸೊ ಅಷ್ಟರಲ್ಲಿ ತುಂಬ ವೀಕ್ ಆಗಿಬಿಟ್ಟಿದೆ. ಬರೀ ಫ ಸಿಕ್ಸ್ಟಿ ಅರವತ್ತ ಎರಡು ಕೆ ಜಿ ದಪ್ಪ ಇದ್ದಿದ್ದು ನಾನು ಏಕ್ದಮ್ ನಲವತ್ತೆಂಟು ಕೆ ಜಿಗೆ ಬಂದುಬಿಟ್ಟಿದ್ದೆ ಮೇಡಮ್.
ಹ್ಞೂ ಓಕೆ.
ಅಷ್ಟು ಇದಾಗ್ಬಿಟ್ಟಿತ್ತು. ನೆಕ್ಸ್ಟ್ ಅದಾದಮೇಲೆ ನಾನು ಮೆಡಿಟೇಷನ್ ಮಾಡಿದ್ಮೇಲೆ ಈಗ ಐವತ್ತಾರು ಕೆ ಜಿ ಇದ್ದೀನಿ ಮೇಡಮ್ ನಾನು. ತುಂಬ ಫಾಸ್ಟಾಗೆ ಮೇಲಾಗ್ಬಿಡುತ್ತೆ ಈ ಮೆಡಿಟೇಷನ್ನು ಮೇಡಮ್.
ವೆರಿ ನೈಸ್. ಹ್ಞೂ ಓಕೆ,
ಇದನ್ನು ನಾನು ತುಂಬ ಅಳವಡಿಸ್ಕೊಂಡ್ಮೇಲೆ ನಾನು ಇವಾಗ ಚೆನ್ನಾಗಿದ್ದೀನಿ ಮೇಡಮ್.
ಇವಾಗ ಪರವಾಗಿಲ್ಲ.
ಆ ಕಾಯಿ ಕೊಡಿ.
ಓಕೆ, ಈಗ ತೆಂಗಿನಕಾಯಿ ಚಿಕ್ಕದಾಗಿ ಒಂದು ಅರ್ಧ ಕಪ್ಪಷ್ಟು ತೊಗೊಂಡಿದ್ದೀರಾ?
ಹಾಂ, ತೆಂಗಿನಕಾಯಿ ಬೇಕು. ಹಾಂ, ಸಾಕು, ಸ್ವಲ್ಪ ಸಾಕು ಮೇಡಮ್, ಜಾಸ್ತಿ.
ಓಕೆ. ಹ್ಞೂ
ಇದು ಚೆನ್ನಾಗಿ ಫ್ರೈ ಆಗಲಿ ಮೇಡಮ್ ಸ್ವಲ್ಪ.
ಓಕೆ, ಅದು ಚೆನ್ನಾಗಿ ಫ್ರೈ ಆಗಬೇಕಾ?
ಹಾಂ ಮೇಡಮ್.
ಓಕೆ, ಮೆರೂನ್ ಆಗಬೇಕಾ ಇಲ್ಲ ನಾರ್ಮಲಿ ಮೀಡಿಯಮ್ ಆಗಿದ್ರೆ ಸಾಕಾ?
ಇಲ್ಲ, ಸ್ವಲ್ಪ ಮೀಡಿಯಮ್ ಆಗಿದ್ದರೆ ಸಾಕು. ಹಾಂ, ಮೀಡಿಯಮ್, ಹಸಿ ವಾಸನೆ ಹೋಗಿದ್ರೆ ಸಾಕಾಗುತ್ತೆ.
ಹಾಂ, ಓಕೆ. ಹಾಗೆ ನಿಮ್ಮ ಮನೇಲೂ ಎಲ್ಲರೂ ಮಾಡ್ತಾರಾ ಮೆಡಿಟೇಷನು?
ಹಾಂ ಮೇಡಮ್, ಮೆಡಿಟೇಷನ್ ಎಲ್ಲರೂ ಮಾಡ್ತಾರೆ.
ಹ್ಞೂ
ಇವಾಗ ಅದು ಈ ಮೆಡಿಟೇಷನ್ನು ನನಗೆ ನಾನು ನಾನು ಅಳವಡ್ಸ್ಕೊಂಡ ಮೇಲೆ ನನಗೆ ಪೂರ್ತಿಯಾಗಿ ಗೊತ್ತಾಗಿದ್ದು ಮೆಡಿಟೇಷನ್ ಹೆಂಗಿದೆ ಅಂದರೆ, ಒಂದು ಚಿಕ್ಕ ತಲೆನೋವಿಂದ ಹಿಡ್ದು ಮ್ಯಾಕ್ಸಿಮಮ್ ಕ್ಯಾನ್ಸರ್ವರೆಗೂ ಹೊರ್ಟೋಗ್ಬಿಡುತ್ತೆ ಮೇಡಮ್ ಇದು.
ಹ್ಞೂ
ಆ ಮೆಡಿಟೇಷನ್ನು ಚಿಕ್ಕ ತಲೆನೋವಿಂದ ಹಿಡ್ದು ಮ್ಯಾಕ್ಸಿಮಮ್ ಕ್ಯಾನ್ಸರ್ವರೆಗೂ ಹೊರ್ಟೋಗ್ಬಿಡುತ್ತೆ.
ಮೆಡಿಟೇಷನಿಂದ. ಹ್ಞೂ
ಅಷ್ಟು ಅದ್ಭುತವಾದಂಥ ಮೆಡಿಟೇಷನ್ನು ಮೇಡಮ್ ಇದು.
ಓಕೆ.
ಎಲ್ಲರೂ ಅಳವಡಿಸ್ಕೊಬೇಕು madam. No doctor no medicine madam ಇದು. ಆನಾಪಾನಸತಿ ಧ್ಯಾನ ಮಾಡೋದ್ರಿಂದ no doctor no medicine madam.
ಹ್ಞೂ ನಿಜವಾಗ್ಲೂ ಆ್ಯಕ್ಚುಲಿ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು ಈ ಯೋಗ, ಮೆಡಿಟೇಷನ್.
ಹೌದು ಮೇಡಮ್,
ಡೈಲಿ ಲೈಫಲ್ಲಿ ನಾವು ಅಳವಡಿಸ್ಕೊಂಡ್ಬಿಟ್ರೆ ಡಾಕ್ಟ್ರ್ ಹತ್ರ ಹೋಗೋ ಅವಶ್ಯಕತೆನೇ ಇಲ್ಲ.
ಹೌದು ಮೇಡಮ್. ದಿನಕ್ಕೆ ಒಬ್ಬರು ಒನ್ ಅವರು, ಅಯ್ಯೋ ನಂಗೆ ಟೈಮ್ ಇಲ್ಲ ಅಂತ ಹೇಳ್ತಾರೆ.
ಹ್ಞೂ
ಡಾಕ್ಟರ್ ಹತ್ರ ಹೋಗಿ ಕ್ಯೂ ಕ್ಯೂ ನಿಂತ್ಕೊತಾರೆ, ಸ್ಕ್ಯಾನಿಂಗ್ ಎಲ್ಲ ನಿಂತ್ಕೊತಾರೆ. ಬಟ್ ಇದರಲ್ಲಿ ಆರಾಮಾಗಿ ಮನೇಲಿ ಕುತ್ಕೊಂಡು ಒನ್ ಅವರ್ ಬರೀ ಮೆಡಿಟೇಷನ್ ಮಾಡಿದ್ರೆ ಅವ್ರ ಕಾಯಿಲೆ, ಶುಗರು, ಬಿ ಪಿ, ಥೈರಾಯ್ಡ್ ಏನೇ ಕಾಯಿಲೆ ಇದ್ರು ಎಲ್ಲ ಹೊರಟೋಗ್ಬಿಡುತ್ತೆ ಮೇಡಮ್ ಈ ಮೆಡಿಟೇಷನಿಂದ. ಮೇಡಮ್ ಇದು ಸ್ವಲ್ಪ ಆಗಿದೆ ಇದು.
ಆಗಿದೆ, ಆಫ್ ಮಾಡ್ಕೊಂಬಿಡೋಣವಾ?
ಹಾಂ, ಆಫ್ ಮಾಡ್ಕೊಂಬಿಡೋಣ ಮೇಡಮ್.
ಓಕೆ, ಅದು ಸ್ವಲ್ಪ ತಣ್ಣಗಾಗಬೇಕಾ?
ಹಾಂ, ತಣ್ಣಗಾಗಲಿ.
ಇಲ್ಲಿ ಇಳಿಸಿಟ್ಕೊಳ್ಳೋಣ.
ಇದು ನೀರು ಬಸ್ಸಾರಿಗೆ ನೀರು ಬಸ್ದಿಟ್ಟಿದ್ದೀನಿ ಮೇಡಮ್ ಅದು.
ಓಕೆ, ಇದನ್ನು ನೀವು ಈ ಕಾಳಲ್ಲಿ ಮಾಡ್ತಿರೋದಾ?
ಹಾಂ ಮೇಡಮ್, ಹೌದು, ಈ ಕಾಳಲ್ಲಿ ನಾನು, ಹಾಂ, ಅವರೆಕಾಳಲ್ಲಿ.
ಅವರೆಕಾಳಲ್ಲಿ ಬೇಯಿಸಿಟ್ಕೊಂಡಿದ್ದೀರಾ?
ಹಾಂ ಮೇಡಮ್.
ಬೇಯಿಸಿಟ್ಕೊಂಡು ನೀರು ತೆಕ್ಕೊಂಡಿದ್ದೀರಾ?
ಹ್ಞೂ, ನೀರು ತ
ಓಕೆ, ಈಗ ಈ ಈ ನೀರನ್ನು ಏನು ಮಾಡ್ತೀರಾ ನೀವು?
ಈ ನೀರನ್ನು ನಾನು ಮಸಾಲೆ ರುಬ್ಬಿರ್ತೀವಲ್ವಾ, ಅದನ್ನು ನೀರೊಳಗಡೆ ಮಿಕ್ಸ್ ಮಾಡಿ ಸ್ವಲ್ಪ ಕುದಿಸ್ಬಿಟ್ಟು ಒಗ್ಗರಣೆ ಹಾಕಿದ್ರೆ ಅಲ್ಲಿಗೆ ಬಸ್ಸಾರು ರೆಡಿ ಆಗುತ್ತೆ ಮೇಡಮ್.
ಹ್ಞೂ ಬಸ್ಸಾರು ರೆಡಿಯಾಗೋಗುತ್ತಾ?
ಹಾಂ ಮೇಡಮ್, ಒಂದು ಪಾತ್ರೆ ಬೇಕಾಗಿತ್ತು ಮೇಡಮ್.
ಸರಿ, ಇವಾಗ ಓಕೆ, ಇದು ಸಾಕಾ?
ಹಾಂ ಮೇಡಮ್, ಸಾಕು.
ಹ್ಞೂ
ಅದು ಸ್ವಲ್ಪ ಬಿಸಿ ಆಗ್ತಾ ಇರಲಿ.
ಹ್ಞೂ
ಅಷ್ಟರಲ್ಲಿ ನಾವು ಇದು ತಣ್ಣಗಾಗಲಿ. ಸ್ವಲ್ಪ ಹುಣ್ಸೆಹಣ್ಣು ಹಾಕಿ ಮೇಡಮ್ ಇದಕ್ಕೆ ಸ್ವಲ್ಪ.
ಇದಕ್ಕೆ ಹುಣ್ಸೆಹಣ್ಣು ನೀರಿಂದನೂ ಹಾಗೆ ಡೈರೆಕ್ಟಾಗಿ ಹಾಕ್ಕೊಬೋದು.
ಹಾಂ, ಸ್ವಲ್ಪ ಡೈರೆಕ್ಟಾಗಿ ಹಾಕ್ಬೋದು ಮೇಡಮ್, ಏನು ತೊಂದರೆ ಇಲ್ಲ ಹುಣ್ಸೆಹಣ್ಣು.
ಹ್ಞೂ
ನೆಕ್ಸ್ಟ್ ಇವಾಗ ಇದು ನಾನು ಅದು ಸ್ವಲ್ಪ ತಣ್ಣಗಾಗಲಿ, ಅಷ್ಟರಲ್ಲಿ ನೀರು ಕಾಯ್ತಾ ಇರುತ್ತೆ.
ಹ್ಞೂ ಕಾಳಿನ ಒಗ್ಗರಣೆ ಮಾಡ್ಕೊಳ್ತೀರಾ?
ನಾನು ಒಗ್ಗರಣೆ ಮಾಡ್ಕೊಂಡ್ಬಿಡ್ತೀನಿ ಮೇಡಮ್. ಆ ಕಾಳನ್ನ ಒಗ್ಗರಣೆ ಮಾಡ್ಕೊತೀನಿ ಮೇಡಮ್.
ಓಕೆ, ಏನು ಬೇಕೀಗ ಅದಕ್ಕೆ?
ಹಾಂ, ಏನಿಲ್ಲ ಮೇಡಮ್, ಇದರಲ್ಲೇ ನಾನು ಇದು ಮಾಡ್ಕೊತೀನಿ, ಬಾಣಲಿಲಿ ಮಾಡ್ಕೊತೀನಿ ಮೇಡಮ್.
ಮಾಡ್ಕೋತೀರಾ? ಹ್ಞೂ
ಮೇಡಮ್ ಸ್ವಲ್ಪ ಸಾಸಿವೆ ಬೇಕಾಗಿತ್ತು ಸ್ವಲ್ಪ.
ಸಾ ಎಣ್ಣೆ ಏನು ಬೇಡವಾ?
ಎಣ್ಣೆ ಇಲ್ಲ, ಫಸ್ಟು ಸಾಸಿವೆ ಹಾಕ್ತೀನಿ ನಾನು. ಹಾಂ ಓಕೆ.
ಓಕೆ, ಫಸ್ಟಿಗೆ ಸಾಸಿವೆ ಹಾಕ್ಕೊಂಡು ಬಿಡ್ತೀರಾ?
ಹಾಂ, ಎಸ್ ಮೇಡಮ್.
ಓಕೆ,
ಮತ್ತು ಎಣ್ಣೆ ಕೊಡಿ ಮೇಡಮ್.
ಯಾಕೆ ಅದು ಫಸ್ಟಿಗೆ ಸಾಸಿವೆ ಹಾಕ್ಕೊಳ್ತೀರಾ?
ಮೇಡಮ್ ಅದು
ಎಲ್ಲರೂ ಎಣ್ಣೆ ಹಾಕಿ ಸಾಸಿವೆ ಹಾಕ್ತಾರೆ, ನೀವು ಸಮಥಿಂಗ್ ಡಿಫ್ರೆಂಟಾಗಿ.
ಅದು ಸ್ವಲ್ಪ ಚಿಟ ಚಿಟ ಅದು ಸ್ಮೆಲ್ ಬರುತ್ತೆ, ಗಮ್ ಅಂತ ಬರುತ್ತೆ ಮೇಡಮ್.
ಓಕೆ ಓಕೆ
ಅದಕ್ಕೋಸ್ಕರ ಚಿಟ ಚಿಟ ಅಂದಾಗ ಗಮ್ ಅಂತ ಬರುತ್ತಲ್ಲ, ಆ ಸ್ಮೆಲ್ ಆ ಒಗ್ಗರಣೆಯಲ್ಲಿ ಕನೆಕ್ಟ್ ಆಗುತ್ತೆ ಅದು.
ಹ್ಞೂ
ಸೊ ಅದಕ್ಕೋಸ್ಕರ ಅದನ್ನು ಇದು ಮಾಡಿದೆ ಮೇಡಮ್.
ಓಕೆ ಓಕೆ, ಎಲ್ಲ ಅಡುಗೆಗೂ ಇದಕ್ಕೆ ಮಾತ್ರ ಸ್ಪೆಷಲ್?
ಹಾಂ, ಇದೇ ಥರನೇ ಫಸ್ಟೇ ನಾನು ಸಾಸಿವೆ ಹಾಕ್ಬಿಟ್ಟೆ ಮಾಡೋದು ಮೇಡಮ್.
Okay okay.
ಈಗ ಎಣ್ಣೆ ಹಾಕ್ತೀನಿ ಮೇಡಮ್.
ಹ್ಞೂ
ಈರುಳ್ಳಿ ಕೊಡಿ ಮೇಡಮ್. ಕರಿಬೇವು, ಹಸಿಮೆಣಸಿನ್ಕಾಯಿ.
ಮನೇಲಿ ಎಲ್ಲರೂ ಇಷ್ಟಪಟ್ಟು ತಿಂತಾರಾ ಬಸ್ಸಾರು ಅಂದರೆ?
ಹೌದು ಮೇಡಮ್, ತಿಂತಾರೆ. ಹಾಂ, ಬಸ್ಸಾರು ಅಂದರೆ ತಿಂತಾರೆ ಮೇಡಮ್. ಸ್ವಲ್ಪ ಉಪ್ಪು ಕೊಡಿ ಮೇಡಮ್. ಇವಾಗ ನಮ್ಗೆ ಪೂರ್ತಿ ಆರೋಗ್ಯ ಚೆನ್ನಾಗಾಗಿದೆ ಮೇಡಮ್. ಹಾಂ, ತುಂಬ ಸೂಪರಾಗಿದ್ದೀನಿ ಇವಾಗ ನಾನು ಮೆಡಿಟೇಷನ್ ಮಾಡೋದ್ರಿಂದ.
ಚೆನ್ನಾಗಾಗಿದೆಯಾ ಮೆಡಿಟೇಷನಿಂದ?
ಈಗ ನಾನು ಎಷ್ಟು ಮಟ್ಟಿಗೆ ಅಳವಡಿಸ್ಕೊಂಡಿದ್ದೀನಿ ಅಂದರೆ, ನೈಟೆಲ್ಲ ಮೆಡಿಟೇಷನ್ ಮಾಡ್ತೀವಿ ಮೇಡಮ್.
ಹ್ಞೂ
ಬೆಳಗ್ಗೆ ಎದ್ದು ನೋಡಿ ಈಗ ಆರಾಮಾಗಿ ಈ ಥರ ಇರ್ತೀವಿ.
ಹ್ಞೂ
ಅಷ್ಟು ಮಟ್ಟಿಗೆ ನಾವು ಅಳವಡಿಸ್ಕೊಂಡಿದ್ದೀವಿ. ಮಾಮೂಲಿ ಹಂಗಿರೋರು ಒನ್ ಅವರ್ ಮಾಡಿದ್ರೆ ಸಾಕಾಗುತ್ತೆ.
ನೀವು ನೈಟ್ ಪೂರ್ತಿ ಮಾಡ್ತೀರಾ?
ನೈಟ್ ಪೂರ್ತಿ ನಾವು ನೈಟ್ ಮೆಡಿಟೇಷನ್ ಇರ್ತೀವಿ ಮೇಡಮ್. ನೈಟ್ ಪೂರ್ತಿ ನಿದ್ದೆ ಮಾಡ್ದಂಗೆ ಮೆಡಿಟೇಷನ್ ಇರ್ತೀವಿ.
ಹ್ಞೂ ಅಂದರೆ ಬಾಡಿ ಟಯರ್ಡ್ನೆಸ್ ಏನು ಗೊತ್ತಾಗ ಅಲ್ಲ, ಮಲಗಿ ಮೆಡಿಟೇಷನ್ ಅಥವಾ ಕುತ್ಕೊಂಡು?
ಏನು ಒಂಚೂರು ಟಯರ್ಡ್ ಆಗೋದಿಲ್ಲ ಮೇಡಮ್.
ಅಥವಾ ಕುತ್ಕೊಂಡು ಬೆಳಗ್ಗೆ ತನಕ ಕುತ್ಕೊಂಡೇ ಇರ್ತೀರಾ?
ಕುತ್ಕೊಂಡು ಮಾಡೋದು ಮೇಡಮ್. ಕುತ್ಕೊಂಡು ಬೆಳಗ್ಗೆ ತನಕ ಕುತ್ಕೊತೀವಿ. ಕುತ್ಕೊಂಡು ಮಾಡೋದು ಅಷ್ಟೇನೆ.
ಹೌದಾ?
ಬೆಳಗ್ಗೆ ಎದ್ದರೆ ಆರಾಮು. ಮಾಮೂಲಿ ಜನಕ್ಕಿಂತಲೇ ತುಂಬ ಎನರ್ಜಿಯಾಗಿರ್ತೀವಿ ಮೇಡಮ್ ಅದು.
ಓಕೆ, ಈಗ ಅದು ಫ್ರೈ ಆಗಿದೆಯಾ?
ಹಾಂ, ಇನ್ನು ಸ್ವಲ್ಪ ಇನ್ನೊಂದು ಎರಡು ನಿಮಿಷ ಮೇಡಮ್.
ಓಕೆ, ಈಗ ಅದು ಆಗಿದೆಯಾ?
ಇವಾಗ ಇದಕ್ಕೆ ಸ್ವಲ್ಪ ಕಾಯಿ ಬೇಕಾಗಿತ್ತು ಮೇಡಮ್, ತೆಂಗಿನಕಾಯಿ.
ತೆಂಗಿನಕಾಯಿ ತುರಿದಿಟ್ಕೊಂಡಿದ್ದೀರಲ್ವಾ?
ಹಾಂ ಮೇಡಮ್, ಇದು ತುರಿದಿಟ್ಕೊಂಡಿರೋ ತೆಂಗಿನಕಾಯಿ.
ಹ್ಞೂ ಹ್ಞೂ ಒಂದು ಅರ್ಧ ಕಪ್ಪಷ್ಟು ಸಾಕಾಗತ್ತಾ?
ಹಾಂ, ಸಾಕು. ಎಷ್ಟಾಗುತ್ತೆ ಅಷ್ಟು ನೋಡಿಕೊಂಡು ಹಾಕಿದ್ರೆ ಸಾಕು ಮೇಡಮ್.
ಹ್ಞೂ
ಕೊತ್ತಿಮೀರಿ ಸ್ವಲ್ಪ ಬೇಕಾಗಿತ್ತು.
ಆಗಿದೆಯಾ?
ಹಾಂ, ಆಗಿದೆ ಮೇಡಮ್, ಇದು ರೆಡಿ ಆಗಿದೆ.
ಓಕೆ, ಈಗ ಪಲ್ಯ ರೆಡಿ.
ಹಾಂ, ಪಲ್ಯ ರೆಡಿ ಆಗಿದೆ ಮೇಡಮ್. ನೀರು ಕಾಯ್ತಾ ಇದೆ.
ಓಕೆ. ಹ್ಞೂ
ಅದಕ್ಕೆ ಮಸಾಲೆ ರುಬ್ಬಿಟ್ಟು ಹಾಕಿದ್ರೆ ಅದು ಬಸ್ಸಾರಂಗೆ ರೆಡಿ ಆಗುತ್ತೆ.
ಆಗೋಗುತ್ತಾ? ಸರಿ ಸರಿ.
ಓಕೆ ಮೇಡಮ್, ಆಯಿತು.
ಹ್ಞೂ, ಆಫ್ ಮಾಡ್ಕೊಳ್ಳೋಣವಾ? ಹ್ಞೂ,
ಬೌಲ್ಗೆ ಹಾಕೊಳ್ಳಿ.
ಒಂದು ಬೌಲ್ ಬೇಕಾ?
ಹಾಂ ಮೇಡಮ್.
ಹ್ಞೂ ಹ್ಞೂ
ಮೇಡಮ್ ಸ್ವಲ್ಪ ಕೊತ್ತಿಮೀರಿ ಇದು
ಹ್ಞೂ ಆಗಿದೆಯಾ ಇದು?
ಪಲ್ಯ ರೆಡಿ ಆಗಿದೆ ಮೇಡಮ್.
ಓಕೆ, ಇದನ್ನು ಸೈಡ್.
ಇದು ಮಸಾಲೆನ ಸ್ವಲ್ಪ ನಾನು ಮಿಕ್ಸಿಗೆ ಹಾಕ್ಕೊಂಡ್ಬಿಟ್ರೆ ಹಾಕ್ಕೊಡ್ತೀರ.
ಹಾಂ, ಇದು ಸಾಕಾಗುತ್ತಾ ಜಾರು, ಇಲ್ಲ ದೊಡ್ಡದು ಬೇಕಾ?
ದೊಡ್ಡದು ಬೇಕಾಗುತ್ತೆ ಮೇಡಮ್ ಸ್ವಲ್ಪ.
ಹ್ಞೂ, ನಾನು ಹಾಕ್ಕೊಡ್ತೇನೆ.
ಹ್ಞೂ
ಹ್ಞೂ, ಇದಕ್ಕೆ ಬೇರೆ ಏನು ಮಿಕ್ಸ್ ಮಾಡೋಂಗಿಲ್ಲ, ಇಷ್ಟನ್ನು.
ಹಾಂ, ಇಲ್ಲ ಅಷ್ಟೇ ಮೇಡಮ್.
ಇದು ಬೇಡವಾ ಈಗ?
ಅದು ಬೇಡ ಮೇಡಮ್.
ನೀರು ಹಾಕ್ಕೋಬೋದಾ?
ಹಾಂ, ನೀರು ಹಾಕ್ಕೊಂಡು ಮಾಡಿ ಮೇಡಮ್.
ಎಲ್ಲ ಕಾಳುಗಳಲ್ಲೂ ಈ ಥರ ಮಾಡ್ಕೋಬೋದಾ?
ಹಾಂ, ಎಲ್ಲ ಕಾಳುಗಳಲ್ಲೂ ಮಾಡ್ಬೋದು ಮೇಡಮ್.
ಹ್ಞೂ
ಹೆಸ್ರು ಕಾಳಲ್ಲಿ ಆಗ್ಬೋದು, ಅಲಸಂಡೆ ಕಾಳು ಆಗ್ಬೋದು, ಯಾವುದಾದ್ರೂ ಸರಿನೇ ಮಾಡ್ಬೋದು.
ಹ್ಞೂ ಅದು ಸೀಸ್ನಲ್ ಯಾವ್ದು ಸಿಗುತ್ತೋ ಅದು.
ಸೀಸನಲ್ಲಿ ಸಿಗುತ್ತೆ.
ಹ್ಞೂ, ತರಕಾರಿಗಳು ಆ್ಯಡ್ ಮಾಡ್ಕೋಬೋದಾ?
ಹಾಂ ಮೇಡಮ್, ಮಾಡ್ಕೊಬೋದು. ಸೊಪ್ಪು ಮಾಡ್ಕೊಬೋದು.
ಹ್ಞೂ, ಇದಕ್ಕ?
ಹಾಂ, ಬೀನ್ಸು.
ಓಕೆ.
ಹಾಂ ಮೇಡಮ್, ಹಾಂ ನೈಸು ಪೂರ್ತಿ ನೈಸ್ ಮೇಡಮ್.
ನೈಸಿಗೆ ರುಬ್ಬೇಕಾ? ಒಂದ್ಸಲ ನೋಡ್ಕೊಂಬಿಡಿ ಇದು ಆಗಿದೆಯಾ ಅಂತ. ಆಗಿದೆಯಮ್ಮ?
ಹಾಂ ಆಗಿದೆ ಮೇಡಮ್.
ಓಕೆ,
ಓಕೆ ಮೇಡಮ್, ಇದಕ್ಕೆ ಬೇಕಾದರೆ ಕಾಳು ಬೇಕಾದರೆ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಬೋದು.
ಮತ್ತೆ ರುಬ್ಕೋಬೋದು.
ಹಾಂ ಮೇಡಮ್,
ಓಕೆ ಓಕೆ, ಯಾವ ಕಾಳಿರುತ್ತೋ ಅದನ್ನು ಸ್ವಲ್ಪ ಹಾಕ್ಕೊಂಡು ಒಂದು ಕಪ್ಪಷ್ಟು ಸಾಕಾ?
ಯಾವ ಕಾಳು ಇರುತ್ತೋ ಅದನ್ನು ಸ್ವಲ್ಪ ಹಾಕ್ಕೊಂಡು. ಹಾಂ ಮೇಡಮ್, ಅಷ್ಟೇ.
ಹ್ಞೂ,
ಸ್ವಲ್ಪ ನೀರು ಬೇಕು.
ಓಕೆ, ಸಾಕಾ?
ಹ್ಞೂ ಸಾಕು. ತೆಳ್ಳ ಬೇಕಂದರೆ ತೆಳ್ಳಗೂ ಮಾಡ್ಕೊಬೋದು ಮೇಡಮ್.
ಹಾಂ,
ಹ್ಞೂ ಗಟ್ಟಿ ಬೇಕು, ಒಬ್ಬೊಬ್ರಿಗೆ ಒಂದೊಂದು ಥರ ಟೇಸ್ಟ್ ಇರುತ್ತಲ್ಲ ಸೊ ಆ ಥರ ಮೇಡಮ್.
ಇಷ್ಟ. ಅದೇ ಅದೇ
ಸ್ವಲ್ಪ ಉಪ್ಪು,
ತಗೊಳ್ಳಿ.
ಈಗಾಗಲೇ ನೀರಲ್ಲಿ ಸ್ವಲ್ಪ ಉಪ್ಪಿದೆ, ಈಗ ಎಷ್ಟು ಬೇಕೋ ಅಷ್ಟು ಮಾತ್ರ.
ಹ್ಞೂ, ನಾವು ಹಾಕ್ಕೋಬೋದಾ?
ಸ್ವಲ್ಪ ಅರಿಶಿನ ಪುಡಿ ಮೇಡಮ್.
ಅರಶಿನ ಪುಡಿ ಬೇಕಾ? ಅದು ಚೆನ್ನಾಗಿ ಕುದಿಬೇಕಾ?
ಹಾಂ, ಸ್ವಲ್ಪ ಒಂದು ಸ್ವಲ್ಪ ಕುದ್ದಿದ್ರೆ ಸಾಕು ಮೇಡಮ್.
ಒಂದು ಸ್ಪೂನ್ ಕೊಡಲಾ?
ಹಾಂ
ಒಂದು ಕಾಲು ಟೀ ಸ್ಪೂನಷ್ಟು ಹಾಕಿದ್ರಾ?
ಅಷ್ಟೇ ಸಾಕು,
ಓಕೆ.
ಅಷ್ಟೇ ಮೇಡಮ್. ಅದು ಕುದ್ದಿದ್ರೆ ಅದಕ್ಕೆ ಬಸ್ಸಾರು ರೆಡಿ ಆಯಿತು.
ಹ್ಞೂ, ಚೆನ್ನಾಗಿ ಕುದಿಬೇಕಲ್ವಾ?
ಹಾಂ
ಓಕೆ, ಅದು ಚೆನ್ನಾಗಿ ಕುದಿಯೋಷ್ಟರಲ್ಲಿ ನಮಗೆ ಇನ್ನೊಂದು ಅಡುಗೆ ಮಾಡಿ ತೋರಿಸ್ತೀನಿ ಅಂತ ಹೇಳಿದ್ರಿ, ಮುದ್ದೆ ಮಾಡೋದು ಹೇಗೆ ಅಂತ.
ಹೌದು ಮೇಡಮ್, ಮುದ್ದೆ ಮಾಡೋದು.
ಇವಾಗ ಮಾಡ್ಕೊಳ್ಳೋಣ. ಅದಕ್ಕೆ ಎಲ್ಲ ರೆಡಿ ಮಾಡ್ಕೊಂಬಿಡೋಣವಾ?
ಹಾಂ ಮೇಡಮ್, ಮುದ್ದೆ. ಹಾಂ ಮೇಡಮ್, ಮುದ್ದೆ
ಇವಾಗ ನಮಗೆ ಇನ್ನೊಂದು ಐಟಮ್ ತೋರಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ ಲಕ್ಷ್ಮೀ ಮ್ಯಾಮ್ ಅವ್ರು. ಏನು ತೋರಿಸ್ಕೊಡ್ತಿದ್ದೀರಾ?
ಮೇಡಮ್ ಮುದ್ದೆ ಇದು ಇದು ಸಿರಿಧಾನ್ಯದ್ದು ಸಾಮೆ ಅಕ್ಕಿ ಅಂತ ಮೇಡಮ್.
ಹ್ಞೂ,
ಇದನ್ನು ಅನ್ನ ಮಾಡ್ಕೊಂಡು ಬಂದಿದ್ದೀನಿ.
ಸಾಮೆ ಅಕ್ಕಿ.
ಇದನ್ನು ನೈಟು ನೆನೆಸಿ ಬೆಳಗ್ಗೆ ಮಾಡಬೇಕು, ಇಲ್ಲ ನ ಬೆಳಗ್ಗೆ ನಾವು ನೈಟ್ ತಿಂತೀವಿ ಅಂದರೆ ಬೆಳಗ್ಗೆ ನೆನೆಸಿ ನೈಟ್ ಮಾಡಬೇಕಾಗುತ್ತೆ.
ಹ್ಞೂ, ಓಕೆ.
ಮಿನಿಮಮ್ ಟೂ ಅವರ್ಸ್ ಆದರೂ ನೆನೆಸಿದ್ರೆ ಅದರಲ್ಲಿ ನಾರಿನಾಂಶ ಇನ್ನೂ ಜಾಸ್ತಿ ಆಗುತ್ತೆ.
ಹ್ಞೂ,
ಸೊ ಅದು ಅದರಿಂದ ನೆನೆಸಲೇಬೇಕು, ನೆನೆಸ್ಬಿಟ್ಟು ಮಾಡಬೇಕಾಗುತ್ತೆ ಮೇಡಮ್.
ಓಕೆ ಓಕೆ.
ಇದರಲ್ಲಿ ಮುದ್ದೆ ಮಾಡೋದು ಇದನ್ನು ಈಸಿಯಾಗಿ, ಈಗ ಹಿಟ್ಟು ಮಾಡಿಬಿಟ್ಟು ನಾವು ಮಾಡಿದ್ರೆ ತುಂಬ ಗಟ್ಟಿ ಆಗಿಬಿಡುತ್ತೆ.
ಹ್ಞೂ ಹ್ಞೂ,
ಇದನ್ನು ಈಸಿಯಾಗಿ ಎಷ್ಟು ಎಷ್ಟು ಚೆನ್ನಾಗಿ ತುಂಬ ಈಸಿಯಾಗಿ ಮಾಡೋದು ಅಂತ ಮುದ್ದೆ ಇದು ಮೇಡಮ್, ಸಿರಿಧಾನ್ಯದ ಮುದ್ದೆ ಮೇಡಮ್.
ಓಕೆ, ಸಿರಿಧಾನ್ಯದ ಮುದ್ದೆ. ಓಕೆ, ಈಗ ಅದು
ಇದಕ್ಕೆ ಈ ಸಾಂಬಾರು, ಈ ಬಸ್ಸಾರಿಗೆ ನಾನು ಇವಾಗ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ ಮೇಡಮ್.
ಹ್ಞೂ ಒಗ್ಗರಣೆ ಮಾಡ್ಕೋತೀರಾ?
ಹಾಂ, ಒಂದು ಬ ಇದು ಕೊಡಿ ಮೇಡಮ್ ಪ್ಯಾನ್.
ಓಕೆ. ಹ್ಞೂ ಹ್ಞೂ
ಮೇಡಮ್ ಸಾಸಿವೆ ಕೊಡಿ.
ಎಲ್ಲಿಂದ ಇದು? ನಿಮ್ಮಮ್ಮ ಅವರಿಂದ ಕಂದ ಕಲ್ತಿರೋದಾ?
ಅಮ್ಮ ಮನೆಯಿಂದ ಮೇಡಮ್, ಅಮ್ಮನೇ ಹಾಂ, ಅಮ್ಮ ಮನೆಯಿಂದಲೇ ಮಾಡಿದ್ದು.
ಓಕೆ, ಪ್ರಾಪರ್ ಬ್ಯಾಂಗ್ಳೂರಾ?
ಹಾಂ ಮೇಡಮ್, ಬ್ಯಾಂಗ್ಳೂರು.
ಓಕೆ, ಅಮ್ಮ ಹೇಳ್ಕೊಟ್ಟಿರೋ ಅಡುಗೆಗಳಿದೆಲ್ಲ.
ಹಾಂ, ಅಮ್ಮ ಹೇಳ್ಕೊಟ್ಟಿರೋ ಅಡುಗೆ ಮೇಡಮ್.
ಹ್ಞೂ.
ಅದು ಸ್ವಲ್ಪ ಚಿಟಪಿಟ ಅನ್ನಬೇಕು ಮೇಡಮ್, ಅದು ಅನ್ಬೇಕು.
ಓಕೆ, ಈಗ ನೀವು ಹೆಲ್ತ್ ಇಂಪ್ರೂವ್ ಆಗಿದ್ಮೇಲೆ ನಿಮಗೂ ಒಂದು ಇನ್ನೊಬ್ಬರಿಗೆ ಕಾನ್ಫಿಡೆಂಟಾಗಿ ಹೇಳ್ಬೋದು ನೀವು, ಇದನ್ನು ಮಾಡ್ತಾ ಇರಿ, ಅದಕ್ಕೆ ನಾನೇ ಎಕ್ಸಾಂಪಲ್ ಅಂತ.
ಹ್ಞೂ, ಹೌದು ಹೌದು ಮೇಡಮ್.
ಆ ಥರ ನೀವು ಜನಗಳಿಗೆ, ಪೀಪಲ್ಸಿಗೆ ಮೆಡಿಟೇಷನ್ ಮಾಡೋದ್ರ ಬಗ್ಗೆ ಹೇಳ್ತಾ ಇದ್ದೀರಾ?
ಹಾಂ ಮೇಡಮ್, ಹೇಳ್ತಾ ಇದ್ದೀನಿ.
ಹ್ಞೂ
ನಂದು ಇವಾಗ ಅದೇನೆ, ನಾನು ಇವಾಗ ನಾನು ತಗೊಂಡಿರೋ ಖುಷಿನ ಇನ್ನೊಬ್ಬರು ತೊಗೊಬೇಕು.
ಹ್ಞೂ
ನೋ ಡಾಕ್ಟರ್ ನೋ ಮೆಡಿಸನ್, ಯಾವುದೇ ದಾನ ಯಾವುದೇ ಒಂದು ಆಪ್ರೇಷನ್ನು ಸಹ ಅವಶ್ಯಕತೆಯೇ ಇಲ್ಲ.
ಹ್ಞೂ
ಒಂದು ಮೂಳೆ ಮುರಿದೋಗಿರಲಿ, ಒಂದು ನರ ಪ್ರಾಬ್ಲಮ್ ಆಗಿರಲಿ, ಯಾವುದೇ ಆಗಿರಲಿ, ಯಾವುದೇ ಆದರೂ ಈ ಮೆಡಿಟೇಷನ್ ಮಾಡೋದ್ರಿಂದ ಆ ಪೂರ್ತಿ ಅವರು ಗುಣಮುಖ ಆಗ್ತಾರೆ.
ಹ್ಞೂ
ಅದೊಂದೇ ಅಲ್ಲ, ಆರ್ಥಿಕವಾಗಿ ಆಗಲಿ ಮಾನಸಿಕವಾಗಿ ಆಗಲಿ ಎಲ್ಲನೂ ಇದರಲ್ಲೇ ಸಿಕ್ಬಿಡುತ್ತೆ, ಮೆಡಿಟೇಷನಲ್ಲಿ ಸಿಗುತ್ತೆ.
ಓಕೆ. ಹ್ಞೂ
ಸೊ ಅದರಿಂದ ನಾನಿವಾಗ ಯಾವ ನಾನು ಫೋನ್ ನಂಬರ್ ಕೊಡ್ತೀನಿ, ನೀವು ಎಲ್ಲೇ ಕಾಲ್ ಮಾಡಿದ್ರು ದೂರ ಇದ್ದರೆ ವಿಡಿಯೋ ಕಾಲ್ ಮಾಡಿದ್ರೆ ನಾನು ಹೇಳ್ಕೊಡ್ತೀನಿ, ಇಲ್ಲ ಅಂದರೆ ಈ ಥರ ಮನೆ ಹತ್ರನೇ ಹೋಗಿ ಹೇಳ್ಕೊಡ್ತೀನಿ ಮೇಡಮ್.
ಹ್ಞೂ Very nice.
ಹ್ಞೂ
ಇದೊಂಥರ ಸೋಷಿಯಲ್ ಸರ್ವಿಸ್.
ಹಾಂ ಮೇಡಮ್.
ಹ್ಞೂ. ಈಗ ಎಣ್ಣೆ ಹಾಕ್ಕೊಳ್ತೀರಾ?
ಹಾಂ, ಎಣ್ಣೆ ಹಾಕ್ಕೊತೀನಿ ಮೇಡಮ್. ಇದು ಪ್ರತಿಯೊಬ್ಬರು ಅಳವಡಿಸ್ಕೊಬೇಕು ಮೇಡಮ್. ಮೆಡಿಟೇಷನ್ ಅನ್ನೋದು ಜೀವನದಲ್ಲಿ ತುಂಬ ಆನಂದ ಕೊಡುವಂಥ ಮೆಡಿಟೇಷನ್ ಮೇಡಮ್ ಇದು.
ಹೌದು.
ಇದನ್ನು ಅಳವಡಿಸ್ಕೊಂಡು ಕರಿಬೇವು ಹಾಕ್ತಾಯಿದ್ದೀನಿ ಮೇಡಮ್.
ಓಕೆ,
ಸ್ವಲ್ಪ ಜೀರಿಗೆ ಕೊಡಿ ಮೇಡಮ್.
ಸಾಕಾ?
ಹ್ಞೂ, ಒಂದು ಸ್ಪೂನ್ ಇದನ್ನು ಇದ್ರೊಳಗಡೆ ಹಾಕೊಂಡ್ರೆ ಅಷ್ಟೇ ಅಷ್ಟೇ ಬಸ್ಸಾರು ರೆಡಿ ಆಗಿದೆ ಮೇಡಮ್.
ರೆಡಿಯಾಗಿದೆಯಾ?
ಈಗ ನಾನು ಮುದ್ದೆ ಮಾಡಿ ತೋರಿಸ್ತಾ ಇದ್ದೀನಿ ಮೇಡಮ್.
ಹ್ಞೂ
ಇದು ತ ಇದರಲ್ಲಿ ಅನ್ನ ಹಿಂಗೆ ಇದೆ.
ಹ್ಞೂ
ಇದು ಸ್ವಲ್ಪ ಮೆತ್ತಗೆ ಮಾಡಿದ್ರೆ ಸಾಕು.
ಹ್ಞೂ
ಅದು ಕೋಟಿಂಗ್ ಮಾತ್ರ ಸ್ವಲ್ಪ ರಾಗಿ ಹಸಿಟ್ಟು ಯೂಸ್ ಮಾಡ್ತಾ ಇದ್ದೀನಿ.
ಓಕೆ,
ಕೋಟಿಂಗ್ ಮಾತ್ರ ಅಷ್ಟೇ.
ಇದ್ರ ಕೋಟಿಂಗ್ ಈಗ.
ಹಾಂ
ಓಕೆ,
ಮೇಡಮ್, ಇಕ್ಲ ಬೇಕಾಗಿತ್ತು ಸ್ವಲ್ಪ.
ನಿಮ್ಗೆ ಹಿಕ್ಳ ಬೇಕಾ? ಅದು ಇಟ್ಕೊಂಡು ಇದು ಮಾಡೋದಾ?
ಹಾಂ ಮೇಡಮ್, ಇದು ಇದು ಬಿಸಿ ಇರುತ್ತಲ್ವಾ, ಸೊ ಅದಕ್ಕೆ ಇಟ್ಕೊಂಡು ಮೇಡಮ್ ಇದು ಮುದ್ದೆ ಕೋಲು ಇದ್ದರೆ.
ಹಾಂ. ಓಕೆ, ಮುದ್ದೆ ಕೋಲು ಕೊಟ್ಬಿಡ್ಲಾ?
ಹಾಂ ಮೇಡಮ್,
ಇದು ಸಾಕಾ?
ಹಾಂ ಓಕೆ. ನೋಡಿ, ಈ ಥರ ಮುದ್ದೆ ಮಾಡಿಕೊಂಡ್ರೆ ಅಷ್ಟೇ.
ಹ್ಞೂ.
ಅದು ಬೇಯೋ ಅವಶ್ಯಕತೆ ಇಲ್ಲ. ಏನಕ್ಕೆ ಅಂದರೆ ತುಂಬ ಸುಮ್ಮನೆ ಒಂದು ಎರಡು ನಿಮಿಷ ಬೆಂದರೆ ಸಾಕು.
ಓಕೆ.
ಏನಕ್ಕೆ ಅಂತಂದರೆ ಅದು ಅನ್ನ ಆಗಲೇ ಮಾಡಿಟ್ಟಿದ್ದೀವಿ ಅನ್ನನ.
ಹ್ಞೂ ಹ್ಞೂ
ನೀರು ಮಾಮೂಲಿ ಸೇಮ್ ಅನ್ನ ಅಕ್ಕಿ ಹೆಂಗೆ ಅನ್ನ ಮಾಡ್ತೀವೋ ಅದೇ ಥರ ಅನ್ನ ಮಾಡ್ಕೊಳ್ಳೋದಷ್ಟೇ. ಅದಕ್ಕೆ ಉಪ್ಪು ಆ್ಯಡ್ ಮಾಡೋ ಅವಶ್ಯಕತೆ ಇಲ್ಲ.
ಓಕೆ. ಹ್ಞೂ
ಸ್ವಲ್ಪ ರಾಗಿ ರಾಗಿ ಹಿಟ್ಟು ಹಾಕಿದ್ರೆ ಹಾಕ್ಬೋದು, ಬಟ್ ಒಬ್ಬೊಬ್ರಿಗೆ ಬರೋದಿಲ್ಲ ಅಂದರೆ ರಾಗಿ ಹಿಟ್ಟು ಯೂಸ್ ಮಾಡ್ಬೋದು. ಇಲ್ಲ ಡೈರೆಕ್ಟಾಗಿ ನೋಡಿ ಈ ಥರ ಇದು ಮಾಡಿದ್ರೆ ಅದು ಮುದ್ದೆ ಆಗುತ್ತೆ.
ಹ್ಞೂ. ಓಕೆ, ನೀವು ಮನೇಲೆಲ್ಲ ಇದೇ ಯೂಸ್ ಮಾಡೋದು?
ಹಾಂ ಮೇಡಮ್, ಇದನ್ನೇ ಯೂಸ್ ಮಾಡೋದು, ಸಿರಿಧಾನ್ಯನೇ ಯೂಸ್ ಮಾಡೋದು.
ಮೇಡಮ್, ಇದು ಇವಾಗ ಆಗಿದೆ.
ಹಾಂ, ಓಕೆ
ಒಂದು ಪ್ಲೇಟ್ ಬೇಕಾಗಿತ್ತು ಮೇಡಮ್, ಮುದ್ದೆ ಮಾಡೋದಕ್ಕೆ. ಮುದ್ದೆ ಆಗುತ್ತದೆ.
ಅಕ್ಕ,
ಹಾಂ ಹಾಂ ಮೇಡಮ್, ಸ್ವಲ್ಪ ನೀರು ಬೇಕಾಗಿತ್ತು ಮೇಡಮ್ ಒಂದು ಬೌಲಲ್ಲಿ.
ಓಕೆ. ಹ್ಞೂ,
ಓಕೆ.
ಆಗಿದೆಯಾ ಈಗ?
ಹಾಂ ಮೇಡಮ್, ಆಗಿದೆ. ಇದನ್ನು ತಗೊಳ್ಳಿ.
ಹ್ಞೂ
ಕೈ ಬಿಸಿ ಇದೆಯಲ್ವಾ, ಸೊ ಅದಕ್ಕೋಸ್ಕರ ಸ್ವಲ್ಪ ಇದು ಮಾಡಿಕೊಂಡು ಮುದ್ದೆ ಲಟ್ಟೋದಷ್ಟೇ ಮೇಡಮ್.
ಹ್ಞೂ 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 ಓಕೆ.
ನೋಡಿ, ಇವಾಗ ಕರ್ನಾಟಕದಲ್ಲಿ ಆ ಕರ್ನಾಟಕದಲ್ಲಿ ರಾಗಿ ಮುದ್ದೆ ಅಂದರೆ ತುಂಬ ಇಷ್ಟ.
ಡಿಫ್ರೆಂಟ್ ಅಲ್ವಾ ಇದು ಅಡುಗೆ? ಹ್ಞೂ
ಆರೋಗ್ಯ ಚೆನ್ನಾಗಿರಬೇಕು ಅಂದರೆ ಈ ಸಿರಿಧಾನ್ಯದಲ್ಲಿ ಮುದ್ದೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ.
ಹ್ಞೂ ತುಂಬಾ ಆರೋಗ್ಯ.
ನೋಡಿ, ಮುದ್ದೆ ಸೇಮ್ ಅದೇ ಥರ ಮುದ್ದೆ ಬಂತು.
ಹ್ಞೂ ಓಕೆ.
ಇದು ಈ ಥರ ತ್ಯಾಗ ಮಾಡ್ಕೊಂಡು ಈ ಥರ ಮಾಡಿಕೊಂಡ್ರೆ ಆಗುತ್ತೆ.
ಹ್ಞೂ ನಿಮ್ಮ ಮನೇಲೆಲ್ಲ ಮಕ್ಕಳೆಲ್ಲ ಇಷ್ಟಪಟ್ಟು ತಿಂತಾರಾ?
ಹೌದು ಮೇಡಮ್, ಇಷ್ಟಪಟ್ಟು ತಿಂತಾರೆ.
ಹ್ಞೂ. ಮತ್ತು ಇದು ನಾಲ್ಕು ವರ್ಷದಿಂದ.
ಇದು ನಾಲ್ಕು ವರ್ಷದಿಂದ ನಾವು ಯೂಸ್ ಮಾಡ್ತಾಯಿದ್ದೀವಿ ಮೇಡಮ್. ನಾಲ್ಕು ವರ್ಷದಿಂದನೂ ಯೂಸ್ ಮಾಡ್ತಾಯಿದ್ದೀವಿ.
ಹ್ಞೂ
ಇದು ಸ್ವಲ್ಪ ಅಕ್ಕಿ ಹಾಕಿದ್ರೆ ಸಾಕು ಮೇಡಮ್, ಜಾಸ್ತಿ ಜನ ತಿನ್ಬೋದು.
ಹ್ಞೂ ಓಕೆ, ಇದು ಮುದ್ದೆ ಮಾಡಿ ಇಟ್ಕೊಳ್ಳೋಣ ಅಲ್ವಾ? ಈಗ ಈಗ ನಮ್ಮ ಬಿಸಿ ಬಿಸಿ ಮುದ್ದೆ ರೆಡಿ ಇದೆ.
ಹಾಂ ಮೇಡಮ್.
ಅವರೆಕಾಳು ಪಲ್ಯನೂ ಬಸ್ಸಾರು ಎಲ್ಲ ರೆಡಿ ಇದೆ. ಇವತ್ತು ಹಳ್ಳಿ ಸ್ಟೈಲಿನ ಅಡುಗೆ ಇವತ್ತು ನಮ್ಮದು ಎಲ್ಲ ಆಗಿದೆ. ಈಗ ನಿಮಗೆ ನೆಕ್ಸ್ಟ್ ಒಂದು ಪ್ಲೇಟ್ ಕೊಡಲಾ?
ಹಾಂ ಮೇಡಮ್, ಈಗ ಒಂದು ಪ್ಲೇಟ್ ಬೇಕಾಗಿತ್ತು ಮೇಡಮ್ ಸರ್ವ್ ಮಾಡೋದಕ್ಕೆ.
ಇದು ಸಾಕಾ?
ಹಾಂ ಮೇಡಮ್, ನಮ್ಮ ಮನೇಲಿ ಹೆಂಗೆ ಮಾಡ್ತೀವೋ ಅದೇ ಥರನೇ ಕೊಡ್ತೀನಿ ಮೇಡಮ್.
ಓಕೆ,
ಒಂದು ಸ್ಪೂನ್ ಕೊಡಿ ಮೇಡಮ್ ಪಲ್ಯ ಹಾಕೋದಕ್ಕೆ.
ಸಾಕಾ?
ಹಾಂ ಓಕೆ ಮೇಡಮ್.
ನಿಮ್ಮ ಮನೇಲಿ ಹೀಗೆ ಮಾಡೋದಾ?
ಹಾಂ ಮೇಡಮ್, ಈ ಥರ ಹಿಂಗೆ ಮಾಡಿ ಸರ್ವ್ ಮಾಡಿ ಕೊಡ್ತೀವಿ ಮೇಡಮ್.
ಓಕೆ.
ಇದು ಬಸ್ಸಾರು ಮುದ್ದೆ, ಅವರೆಕಾಳು ಬಸ್ಸಾರು, ಇದು ಸಾಮೆದು ಸಿರಿಧಾನ್ಯ
ಸಾಮೆದು ಸಿರಿಧಾನ್ಯ ಸಾಮೆಯಲ್ಲಿ ಮಾಡಿರೋ ಮುದ್ದೆ ಮತ್ತು ಅವರೆಕಾಳು ಪಲ್ಯ ಮತ್ತು ಬಸ್ಸಾರು ಅವರೆಕಾಳಿಂದು.
ಮುದ್ದೆ, ಅವರೆಕಾಳು ಬಸ್.
ಇದನ್ನು ನಾನು ಟೇಸ್ಟ್ ಮಾಡಿ ಹೇಳೋಕ್ಕಿಂತ ಮುಂಚೆ ವಿಭೂತಿ ಹಚ್ಕೊಂಡ್ಬಿಡೋಣ. ವಿಭೂತಿ ಹಚ್ಚೋದ್ರಿಂದ ಆಹಾರ ಪ್ರಸಾದ ಆಗುತ್ತೆ ಅಂತ
ಹಾಂ ಮೇಡಮ್, ಹೌದು. ಬಿಸಿ ಬಿಸಿ ಬಸ್ಸಾರು ಮುದ್ದೆ ತಿಂದು ಟೇಸ್ಟ್ ಮಾಡಿ ಹೇಳಿ.
ಹೇಳ್ತೀನಿ. ನೋಡಲಿಕ್ಕೆ ನಾನು ಯಾವಾಗಲೂ ಬ್ಲ್ಯಾಕ್ ಕಲರ್ ಮುದ್ದೆ ಅಂದ್ಕೊಂಡು ನೋಡ್ತಾ ಇದ್ದೆ, ಇವತ್ತು ಡಿಫ್ರೆಂಟಾಗಿ ವೈಟ್ ಕಲರಲ್ಲಿ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ಅಮ್ಮ. ಇದ್ರ ಟೇಸ್ಟು ಅಕ್ಕಿದು ನುಚ್ಚು ಥರ ಅನಿಸ್ತಾ ಇದೆ.
ಹಾಂ ಹೌದು ಮೇಡಮ್, ಹೌದು.
ಉಪ್ಪು, ಹುಳಿ, ಖಾರ, ಮೆಣಸು ಹಾಕಿದ್ದೀರಲ್ಲ ಅದ್ರದ್ದು ಆ ಟೇಸ್ಟು ತುಂಬಾ ಚೆನ್ನಾಗಿ ಕೊಡ್ತದೆ.
ಹಾಂ
ಎಮ್ಮಾಗಿದೆ. ಈ ಪಲ್ಯ ಟೇಸ್ಟ್ ಮಾಡಿ ನೋಡ್ತೀನಿ. ಇದು ಹೀಗೆ ತಿನ್ನೋದೇ ಅಲ್ವಾ?
ಹಾಂ ಮೇಡಮ್, ನೆಂಚ್ಕೊಂಡು ತಿನ್ನೋದು.
ಕರೆಕ್ಟಾಗಿ ಬೆಂದಿದೆ. ತುಂಬಾ ಇದನ್ನು ಸ್ನ್ಯಾಕ್ಸ್ ಥರನೂ ತಿನ್ಬೋದು ಪಲ್ಯ, ಅಷ್ಟು ಚೆನ್ನಾಗಿದೆ.
ಹೌದು ಮೇಡಮ್, ಹೌದು.
ಮತ್ತು ಈಗ ಜ್ವರ ಗಿರ ಬಂದಾಗ ಈ ಥರ ಸಾಂಬಾರು ಸಿಕ್ಬಿಟ್ರೆ ಒಳ್ಳೆಯ ಅಮೃತ ಸಿಕ್ದಂಗೆ. ಎಷ್ಟು ಒಳ್ಳೆಯ ಅಡುಗೆ ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ತೋರಿಸ್ಕೊಟ್ಟಿದ್ದೀರಾ. ತುಂಬ ಹೆಲ್ತಿ ಸಹ ಇದು. ನಿಮಗೆ ನಮ್ಮ ಖಾನಾವಳಿಯ ವೀಕ್ಷಕರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು. ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ ಮೇಡಮ್, thank you.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಲಕ್ಷ್ಮಿ ಅವರು ಬಂದು ಸಾಮೆ ಅಕ್ಕಿಯಿಂದ ಮುದ್ದೆ ಮಾಡೋದನ್ನು ತೋರಿಸ್ಕೊಟ್ರು. ಅದಕ್ಕೆ ಕಾಂಬಿನೇಷನ್ ಆಗಿ ಅವರೆಕಾಳಲ್ಲಿ ಬಸ್ಸಾರು ಮಾಡೋದು ಮತ್ತು ಪಲ್ಯ ಮಾಡೋದನ್ನು ತೋರಿಸ್ಕೊಟ್ರು. ಇದಂತೂ ತುಂಬಾ ಚೆನ್ನಾಗಿತ್ತು. ಡಯಟ್ ಮಾಡೋರಿಗಂತೂ ತುಂಬಾ ಒಳ್ಳೆಯ ಊಟ ಇದು. ನೀವು ಮನೆಯಲ್ಲಿ ಮಾಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಸವಿರುಚಿಯೊಂದಿಗೆ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ ಬಸವ ವಾಹಿನಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.
ಬಸ್ಸಾರು ಮತ್ತು ಅವರೆಕಾಳು ಪಲ್ಯ ಮಾಡಲು ಬೇಕಾಗುವ ಸಾಮಗ್ರಿಗಳು: ಹಸಿ ಅವರೆಕಾಳು, ಜೀರಿಗೆ, ಮೆಣಸು, ಈರುಳ್ಳಿ, ಕರಿಬೇವು, ಹಸಿ ಮೆಣಸಿನಕಾಯಿ, ತೆಂಗಿನ ತುರಿ, ಹುಣಸೆ ಹಣ್ಣು, ಟೊಮೆಟೊ, ಕೊತ್ತಂಬರಿ. ಮಾಡುವ ವಿಧಾನ: ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಕಾದ ನಂತರ ಜೀರಿಗೆ, ಮೆಣಸು, ಹೆಚ್ಚಿರುವ ಈರುಳ್ಳಿ, ಹಸಿಮೆಣಸಿನಕಾಯಿ, ಒಂದು ಟೊಮೆಟೊ, ನಂತರ ಸ್ವಲ್ಪ ತೆಂಗಿನ ತುರಿ ಹಾಕಿ ಚೆನ್ನಾಗಿ ಬಾಡಿಸಿ. ತಣ್ಣಗಾದ ಮೇಲೆ ಮಿಕ್ಸಿ ಜಾರಿಗೆ ಹಾಕಿ ಚೆನ್ನಾಗಿ ರುಬ್ಬಿಕೊಳ್ಳಿ. ಅವರೆಕಾಳು ಬೇಯಿಸಿರುವ ಕಟ್ಟಿಗೆ ರುಬ್ಬಿರುವ ಮಸಾಲೆಯನ್ನು ಮಿಕ್ಸ್ ಮಾಡಿ ಸ್ವಲ್ಪ ಅರಿಶಿಣ. ನಂತರ ಒಂದು ಬಾಣಲಿಗೆ ಸಾಸಿವೆ, ಎಣ್ಣೆ ಹಾಕಿ ಕರಿಬೇವು, ಜೀರಿಗೆ, ರೆಡಿ ಇರುವ ಬಸ್ಸಾರು ಮಸಾಲೆಗೆ ಒಗ್ಗರಣೆ ಮಾಡಿದರೆ ಬಸ್ಸಾರು ಸವಿಯಲು ಸಿದ್ಧ. ಹಸಿ ಅವರೆಕಾಳು ಪಲ್ಯ ಮಾಡುವ ವಿಧಾನ: ಒಂದು ಬಾಣಲಿಗೆ ಸಾಸಿವೆ, ಎಣ್ಣೆ ಹಾಕಿ ಈರುಳ್ಳಿ, ಕರಿಬೇವು, ಹಸಿ ಮೆಣಸಿನಕಾಯಿ, ಸ್ವಲ್ಪ ಉಪ್ಪು ಹಾಕಿ ಅವರೆಕಾಳನ್ನು ಹಾಕಿ ಸ್ವಲ್ಪ ತೆಂಗಿನ ತುರಿ, ಹೆಚ್ಚಿರುವ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಅವರೆಕಾಳು ಪಲ್ಯ ಸವಿಯಲು ಸಿದ್ಧ. ಸಿರಿಧಾನ್ಯ ಮುದ್ದೆ ಮಾಡಲು ಬೇಕಾಗುವ ಸಾಮಗ್ರಿಗಳು: ಸಾಮೆ ಅಕ್ಕಿ, ರಾಗಿ ಹಿಟ್ಟು. ಸಿರಿಧಾನ್ಯ ಮುದ್ದೆ ಮಾಡುವ ವಿಧಾನ: ರಾತ್ರಿ ನೆನೆಸಿಟ್ಟಿರುವ ಸಾಮೆ ಅಕ್ಕಿಯನ್ನು ಅನ್ನ ಮಾಡಿ. ನಂತರ ಒಂದು ಬಾಣಲಿಗೆ ನೀರು ಹಾಕಿ ಕಾದ ನಂತರ ಸಾಮೆ ಅಕ್ಕಿ ಅನ್ನವನ್ನು ಹಾಕಿ ಸ್ವಲ್ಪ ರಾಗಿ ಹಿಟ್ಟು ಹಾಕಿ ಒಂದು ಹತ್ತು ನಿಮಿಷ ಚೆನ್ನಾಗಿ ಬೇಯಿಸಿಕೊಳ್ಳಿ. ನಂತರ ಮುದ್ದೆ ಕೋಲಲ್ಲಿ ನಾದಿದರೆ ಸಿರಿಧಾನ್ಯ ಮುದ್ದೆ ಸವಿಯಲು ಸಿದ್ಧ.